ನೀ ಬಂದ ಮೇಲೆ ಬಾಕಿ ಮಾತೇನು?
ಯಾರಲ್ಲ ಅವಳು ಹುಡುಗಿ?
ಸೂರ್ಯಗ್ರಹಣ ಹೇಗಾಗುತ್ತೆ?
ಈ ಸೂರ್ಯನ್ಗೂ ಭೂಮಿಗೂ ಮಧ್ಯೆ, ಅಂದ್ರೆ ಸೂರ್ಯ ಗಂಡ, ಭೂಮಿ ಹೆಂಡತಿ, ಅವ್ರ ಮಧ್ಯೆ ಇನ್ನೊಬ್ಬ ಬರ್ತಾನೆ, ಅವಾಗ ಗ್ರಹಣ ಆಗುತ್ತದೆ.
ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ, ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಕರ್ನಾಟಕ ರತ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಇದೊಂದೇ ಕಂಡ ನೀನು ಡ್ಯಾಡಿ ಗುಟ್ಟರೋ ಕೆಲಸ ಮಾಡ್ತಾರದು.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ ಬರ್ರ.
ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ ಕಾಂಗ್ರೆಸ್, ಈ ದೇಶಕ್ಕೆ ರಾಷ್ಟ್ರಗೀತೆ ಕೊಟ್ಟಿದ್ ಕಾಂಗ್ರೆಸ್, ಈ ದೇಶಕ್ಕೆ ರಾಷ್ಟ್ರಧ್ವಜ ಕೊಟ್ಟಿದ್ದು ಕಾಂಗ್ರೆಸ್,
ಈ ದೇಶಕ್ಕೆ ಭ್ರಷ್ಟಾಚಾರ ಕೊಟ್ಟಿದ್ದು ಕಾಂಗ್ರೆಸ್.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ ಹಾ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅವರು ಅರ್ಹತೆ ಏನು ಅಂತ ಹೇಳಿದ್ರು. ಅವ್ರು ಎರಡು ಲೈನ್ ಹೇಳ್ಬಿಟ್ಟು ಸಾಬೀತ್ ಪಡಿಸಿದ್ದಾರೆ. ಮುಗ್ದೋಯ್ತಲ್ಲ. ನೀವು ಪ್ರಶ್ನೆಗೆ ಬನ್ನಿ. ಪ್ರಶ್ನೆಗೆ ಬನ್ನಿ, ಲಾಸ್ಟ್ ಪ್ರಶ್ನೆ.
The two strands are arranged like a spiral staircase with ladder. One full turn of helix is called gyre. Each gyre accommodate ten base pair. Adenine pairs with thymine, guanine pairs with cytosine. Two hydrogen bonds with adenine thymine. Three between cytosine guanine. Charge full applicable to double strand of D N A.
ಇದು ಬಯೋಕೆಮಿಸ್ಟ್ರಿ ಫಸ್ಟ್ ಚಾಪ್ಟರ್. ಬಯೋಕೆಮಿಸ್ಟ್ರಿ ಮಾಡಿದ್ರು ನಿಮ್ ಕೈಲಿ ಹೇಳಕ್ ಆಗ್ತಿಲ್ಲ. ನಾನು ಪಿ ಯು ಸಿ ಮಾಡಿ ಹೇಳ್ತಿದ್ದೀನಿ, ಚಪ್ಪಾಳೆ.
ತಾನೇ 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 ತಾನೇ.